ಅಜ್ಜಿ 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 ಅಜ್ಜಿ. ಹೋಗವು ಸುಮ್ಮನೆ ಹೋಗ ಹಸಿಕೆ. ಪಪ್ಪು ಪಪ್ಪು ಅಜ್ಜಿ ಪಪ್ಪು ಪಪ್ಪು. ಹೋಗ್ತಿಲ್ವಾ ಹಸಿಕೆ? ಹ್ಞೂ ಕುಟ್ಬಿಡ್ತೀನಿ ನೋಡಿ, ನಡಿ ಹಸಿಕೆ. ಮತ್ತೆ ಅದು ಯಾಕತ್ತೆ ಹಂಗೆ ಸಿಟ್ಟಾಗ್ತಾ ಇದೆಯಾ? ಹಾಂ, ಆ ಹುಡುಗನ ಮೇಲೆ ಅದು ಯಾಕೆ ಹಂಗೆ ಸಿಟ್ಟಾಗ್ತಾ ಇದೆಯಾ ನೀನು? ಮತ್ತೆ ನಾನು ಎಲ್ಲಿ ಬೇಜಾರಾಗಿ ಕುಕ್ಕೊಂಡಿದ್ನಿ, ಬಂದು ಆ ಹುಡುಗ ನಾನು ಕೇಳ್ತೈತಿ ಕರ್ಕಡ್ರಿ. ಹ್ಞೂ ಅದು ಬರೇ ಬಂದು ಅಂತ ಕಂಟ್ಕೆ ಮತ್ತೆ ಹೋಗಿ ನಿಮ್ಮ ಅಮ್ಮನ ತಕ ಹೋಗು. ಹೋಗ್ತಾನೆ ಬಿಡು, ಉಂದಂಗೆ ತಿಂದಂಗೆ ನೀನು ಯಾರ ಮೇಲನೋ ಸಿಟ್ಟು ಮಾಡ್ಕೊಂಡು ನಮ್ಮ ಮೇಲೆ ಕುಕ್ಕೊಂಡ್ರೆ ಆಗಲ್ಲ ಕಣತೆ. ಹ್ಞೂ ನೀನು ಹಿಂಗೆ ಇದು ಮಾಡ್ಕೊಂಡ್ರೆ ಆಗಲ್ಲ. ಹ್ಞೂ ಸುಮ್ಮನೆ ಎದ್ದು ಬಂದು ಉಂಡು ತಿಂದು ಚೆನ್ನಾಗಿರೋದು ಕಲಿಬೇಕು. ಅಲ್ಲ ನೋಡು, ನಾವು ಹಿಂಗೆ ನೋಡ್ಕೊಂಡ್ರು ನಿನಗೆ ಎಷ್ಟು ಅವ್ರ ಮನೆ ಬೀಗ ಹಾಕ್ದಾಗಿನ್ನ ಎಷ್ಟು ನಮ್ಮ ಮೇಲೆ ಊದ್ಕೊಂಡಿದೀಯ. ಉಂಬಲ್ಲ ಏನಿಲ್ಲ, ಮನೆಯಾಗಿದ್ಮೇಲೆ ಉಣ್ಬೇಕಮ್ಮ, ಉಂಡ್ಲಿಲ್ಲ ಅಂದ್ರೆ ಇರ್ಕುಡ್ದು ನಮ್ಮ ಮನೆಯಾಗಿ. ನಮ್ಗೆ ಯಾಕೆ ಹೊಟ್ಟಸ್ತಿಲ್ಲ, ನಾವು ಉಂಬಲ್ಲ. ಹೊಟ್ಟಸಿಲ್ಲ ಅಂದರೆ ಎರಡು ದಿನ ಗಟ್ಲೆ ಆದರೂ ಹೊಟ್ಟಸಿ ಅಲ್ವೇ? ಯಾಕೆ ಹೊಟ್ಟಸ್ತಿಲ್ಲ ಅಂತ ನನಗೆ ಗೊತ್ತೈತಿ. ಇವೆರಡು ದಿನ ಉಂಡಿಲ್ಲ ನೀನು, ನಾನು ಉಂಬಲ್ಲ. ಸರಿ ಆಯ್ತು ಬಿಡು, ಉಂಡ್ಲಿಲ್ಲ ಅಂದ್ರೆ ಏನಾಯ್ತು?
ಯಾಕೆ ಸಂಗೀತ, ಏನಾಯ್ತೆ?
ನಿಮ್ಮಮ್ಮ ಇವೆರಡು ದಿವಸದಿಂದ ಉಂಡಿಲ್ಲ. ಹಾಂ ಸುಮ್ಮನೆ ಮಕ ಊದಿಸ್ಕೊಂಡು ಒಬ್ರನ್ನ ಮಾತಾಡ್ಸಲ್ಲ. ಆ ಹುಡ್ಗ ಮಾತಾಡ್ಸಿರು ರೇಗುತ್ತೆ ಹಂಗೇನೆ. ಆ ಹುಡ್ಗ ಏನು ಮಾಡೈತೆ, ಅಜ್ಜಿ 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 ಪಪ್ಪು ಅಂತ ಮಾತಾಡ್ಸಿದ್ರೆ ಹೆಂಗ್ ರೇಗಾಡುತ್ತೆ ನೋಡು ನಿಮ್ಮಮ್ಮಯ್ಯ. ಆ ಹುಡುಗ ಏನು ಮಾಡೈತೆ ಅಂತದ್ದು?
ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಒಳ್ಳೆಯರಿಗೆ ಕಾಲ ಇಲ್ಲ ಅಂದಮೇಲೆ ಸುಮ್ಮನಾಗ್ಬಿಡ್ಬೇಕು. ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ಉಂಡ್ರೆ ಉಂಬ್ಲಿ, ಉಂಬ್ಲಿಲ್ಲ ಅಂದ್ರೆ ಹಂಗೆ ಇರ್ಲೇಳು, ಉಪವಾಸ ಇರ್ಲೇಳು. ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗಿನ ಕಾಲದಾಗ ಯಾರೂ ತಲೆ ಕೆಡಿಸ್ಕೊಂಬಲ್ಲ, ಸರಿನಾ? ಸುಮ್ಮನಿರೋದು ಕಲಿಯನು ಅಷ್ಟೇನೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಇಷ್ಟೊಂದು ನೋಡ್ಕೊಂಡು ನಮಗೆ ನಮ್ಮ ಮಾತಿಗೆ ಬೆಲೆ ಇಲ್ಲ, ನಾವು ನೋಡ್ಕೊಂಬತ್ಕೊಂಡು ಗೌರವ ಇಲ್ಲ ಅಂದಮೇಲೆ ಅದಕ್ಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಏನಾನ ಆಗ್ಲೇಳು ಅಷ್ಟೇ. ನೀನು ತಲೆ ಕೆಡಿಸ್ಕೊಬೇಡ ಸಂಗೀತ,
ಮನ್ಯಾಗ ಇರ್ಲಿಲ್ಲ ಅಂದ್ರೆ ಒಂಥರ ಕಣ್ರಿ, ಮನೆಯಾಗಿದ್ದು ಕೊಟ್ಟು ಹಿಂಗೆ ಮಾಡಿದ್ರೆ ಮನ್ಸಿಗೆ ಒಂಥರ ಸಮಾಧಾನ ಇರಲ್ಲ, ನಮ್ಮ ಮನ್ಸಿಗೂ ಒಂಥರ ಇದು ನೋವು. ಹೇಳು, ಎಲ್ಲೋ ಇದ್ದು ಇರೋರ್ಗೆ ಎಷ್ಟೋ ಪ್ರೀತಿ ನೋಡು, ನಮ್ಮ ಮೇಲೆ ಎಷ್ಟು ಯಾಕೆ ಹಿಂಗೆ ಮಾಡ್ತಾರಪ್ಪ. ಅದಕ್ಕೆ ಮತ್ತೆ ನಿಯತಿ ಕಾಲ ಇಲ್ಲ ಈ ಕಾಲದಾಗೆ ಅಂತ ಹೇಳೋದು. ಮೋಸ ಮೋಸ ಮಾಡೋದಕ್ಕೂ ಅನ್ಯಾಯ ಮಾಡೋದಕ್ಕೆ ಕಾಲ ಇವಾಗ.
ಸುಮ್ಮನಿರು, ನೀನು ತಲೆ ಕೆಡಿಸ್ಕೊಬೇಡ. ಯಾರಿಗೆ ಹೆಂಗನ ಮಾಡ್ಕೊಂಬ್ಲೇಳು ಅಷ್ಟೇನೆ.
ಇಲ್ಲದ ಹೇಳ್ಕೊಡ್ತಾಳ್ ಕಣ ನನ್ನ ಮಗೋಗಿ ಇವಳು. ಹ್ಞೂ ಇಲ್ಲ ಕಣ್ ಪಾಪ, ನಾನು ಯಾಕನ ಹೊಟ್ಟಸ್ತಿಲ್ಲ, ನನ್ಗೆ ಯಾಕನ ಬೇಜಾದಂಗಾಗೋದು, ಅದಕ್ಕೆ ನಾನು ಉಂಡಿಲ್ಲ. ಅದಕ್ಕೆ ಇಲ್ಲದ ಹೇಳ್ತಾಳಲ್ಲ ಇವಳು. ಇಂಥವೇ ಹೇಳೆ, ಹಾಂ ಇಂಥವೇ ತಂದಿಕ್ಕೆ ಯಾರ್ಗಾನ ನಾನು ಇಂಥ ತಂದಿಕ್ಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದೀಯ? ಮತ್ತೆ ಸುಮ್ಮನಿರು ಸಾಕು, ನಾನೇ ನೀನು ತಂದಿಕ್ತಾ ಇಲ್ಲ, ನೀನು ಮಾಡಿರೋದನ್ನ ಹೇಳ್ತಾ ಇದ್ದೀನಿ. ಸುಮ್ಮನೆ ಏನಕ್ಕೆ ಹಿಂಗೆ ಮಾಡ್ತಾ ಮಾತಾಡ್ತಾ ಇದೀಯ? ಅಲ್ಲ ನೀನು ಮಾಡಿರೋದು ಹೇಳಿದ್ರು ಕಷ್ಟನೇನಾ? ಅಲ್ಲ ನೋಡಿ ಹೆಂಗೆ ಮಾತಾಡ್ತಾ ಇದೀಯ ನೀನು. ಅಯ್ಯೋ ದೇವ್ರೇ, ಅಲ್ಲ ನೀನು ಮಾಡಿರೋದು ಹೇಳ್ತಾ ಇದ್ದೀನಿ ಕಣತೆ ನಾನು ಉಂಡಿಲ್ಲೋದ್ಕೆ. ಏನು ನಾನು ಬೇರೆದೇನೋ ಹೇಳ್ದ್ನ ನಿನ್ನ ಮಗುಗೆ? ಹೋಗಿ ಆಟಾಡೋಕೆ ಪಾಪ, ಅಲ್ಲಿ ಆಟ ಸಾಮಾನು ಇದಾವೆ ತಕೊಂಡು ಆಟಾಡೋಗಮ್ಮ, ಆಟಾಡೋಕೆ ಹೋಗು.
ಅಲ್ಲೇ ಆಟಾಡ್ಕೊಂಡು ಹೋಗ್ಬೇಡ, ಅತ್ಲ ಬೀಳ್ತೀಯ, ಅಲ್ಲೇ ಆಟಾಡು, ಅಲ್ಲೇ ಆಟಾಡು, ಕುಕ್ಕ ಕುಕ್ಕ ಅಲ್ಲೇನೆ.
ಅಲ್ಲ ಹುಡ್ಗ ಏನು ಮಾಡೈತೆ? ಆ ಹುಡ್ಗ ಅಜ್ಜಿ ಅಜ್ಜಿ ಅಂತ ಮಾತಾಡ್ಸಿದ್ರೆ ಹಂಗೆ ಹೆಂಗ್ ನಿಗ್ರುತ್ತೆ, ಹೋಗಾವ್ ಅಂತ ನಿಗ್ರುತ್ತಲ್ಲ ಇದು. ಹಾಂ ಹೇಳು, ನಿಮ್ಮ ಅತ್ತೆ ಒಂದು ಸ್ವಲ್ಪನಾದ್ರೂ ಹುಡುಗರು ಅಂಬೋದಿಲ್ಲ, ದೊಡ್ಡ ದೊಡ್ಡವ್ರ ಮೇಲೆ ಸಿಟ್ಟ ಹುಡುಗರ ಮೇಲೆ ತೋರಿಸ್ತಾ ಇದೆಯಲ್ಲ. ಮತ್ತೆ ನಮಗೆ ಬೇಜಾರಾದಾಗ ಯಾರ ಮೇಲಾದರೂ ತೋರಿಸ್ತೀವಿ. ಹ್ಞೂ ಅಷ್ಟೇನೆ.
ಅದೇ ಇವಾಗ ನಾವು ಮನೆಗೆ ಬೀಗ ಹಾಕಿದೀವಲ್ಲ, ಅದೇ ಬಂದಿರೋದು ನಿನಗೆ. ಅವತ್ತಿಂದಲೂ ಹಂಗೆ ಮಾಡ್ತಾ ಇದೀಯ. ನಾವು ಯಾರು ಹೇಳಿದ್ರು ನೀನೇನು ಮುಂಚ್ಕೊಂಡು ಇಟ್ಕೆ ನಾವೇನೇನು ತೆಗ್ಯಲ್ಲ. ನೀನು ಎಷ್ಟೇ ಮುಂಚ್ಕೊಂಡು ಕುಕ್ಕ, ಹಾಂ, ನೀನು ಎಷ್ಟೇ ನಮ್ಮ ಮೇಲೆ ಇದು ಮಾಡು, ನಾವಂತೂ ತೆಗ್ಯಲ್ಲ. ಅವ್ನು ನಮ್ಮ ದುಡ್ಡು ನಮಗೆ ಕೊಡಬೇಕು, ನಾವು ದುಡ್ದಿರೋ ದುಡ್ಡು ಅದು. ಹಾಂ, ನಾವು ದುಡ್ದಿರೋ ದುಡ್ಡು ಆಗೋದಕ್ಕೆ ನಮ್ಗೆ ಹೊಟ್ಟೆ ಉರಿತಾ ಇರೋದು ಗೊತ್ತೇ ನೋಡು. ಅಲ್ಲೆಲ್ಲೋ ಇರೋರು ಅವ್ರು ಮುಂದುವರೆದ್ರೆ ಏನು ಅನ್ಸೋದಿಲ್ಲ. ನಾವು ಮುಂದುವರೆದಿರೋದಕ್ಕೆ ನಿನಗೆ ಎಷ್ಟೂ ಹೊಟ್ಟೆ ಉರಿ ಬಂದ್ಬಿಟ್ಟೈತಲ್ಲ, ನಮ್ಮನೆ ಇಟ್ಕೊಂಡು ನೀನೇ ಸಹಿಸ್ಕೊಂಬಲ್ಲ. ಭಾಳ ಸಿಟ್ಟು ಬಂದೈತತ್ತೆ. ಮಾತಾಡಬಾರ್ದು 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 ಅಂತ ಇದೀನಿ ಹೊರ್ತನು ನಾನು ಎಷ್ಟು ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಸಿಟ್ಟು ಅಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಹಾಂ, ನೀನು ದಿನ ದಿನಕ್ಕೂ ದಿನ ದಿನಕ್ಕೂ ಒಂದೊಂದು ಅವತಾರಗಳು ಮಾಡ್ತಾ ಇದೀಯ. ಹಾಂ, ನಾವು ಇಷ್ಟು ದಿವಸ ನೋಡ್ಕೊಂಡು ನಾವೇನೋ ಮಾತಾಡಿದ್ವಿ, ಏನೋ ಅಂದಿದ್ದೀವಿ, ನೀನು ಉಂಬಕ್ಕಾಗಲಿ ತಿಂಬಕ್ಕಾಗಲಿ ನಿನ್ಗೆ ಏನು ಬೇಕಾದನ್ನು ತಿನ್ನತ್ತೆ, ಏನು ಬೇಕಾದನ್ನು ಮಾಡತ್ತೆ ಅಂತ ಹೇಳಿ ನಾವು ಏನಾನ ನಿನ್ನ ಕೈ ಹಿಡ್ದಿದ್ದೀವಿ. ಹಾಂ, ಹೆಂಗಂದ್ರೂ ನಮ್ಮ ಮೇಲೆ ಎಷ್ಟು ಇದನ್ನ ಮಾಡ್ತಾ ಇದೆಯಲ್ಲ ನೀನು. ಹಾಂ, ನಾವೇನಾನ ಅಂತದ್ದು ಮಾಡಿದ್ದೀವಿ ನಿನಗೆ. ನೋಡಿ ನಿಮ್ಮಮ್ಮ ಹೇಳಿದ್ರೆ ಹೆಂಗೆ ಹೋಗ್ತೈತೆ ಕೈನ. ಹಾಂ, ಮುಷ್ಣಿ ಹಿಂಗೆ ಮಾಡ್ಕೊಂಡು ಮುಷ್ಣಿ ತಿರ್ಕೊಂಡು ಹೆಂಗೆ ಹೋಗ್ತೈತೆ ನೋಡು. ಅದಕ್ಕೆ ಮತ್ತೆ ಹೇಳೋದು ನಿಯತ್ತಿ ಕಾಲ ಇಲ್ಲ ಅಂತ ಹೇಳಿ.
ಸೊ ಯಾಕೆ ನೀನು ಅಷ್ಟೊಂದು ಟೆನ್ಷನ್ ತಗೊಂತೀಯ ಸಂಗೀತ? ಉಮ್ಲಿಲ್ವಾ ಬೇಡ, ಈಗಿನ ಕಾಲದಲ್ಲಿ ಯಾರೂ ತಲೆ ಕೆಡಿಸ್ಕೊಂಬಲ್ಲ ಕಣೆ. ಉಮ್ಲಿಲ್ಲ ಸುಮ್ಮನಿದ್ಬಿಡು ಅಷ್ಟೇನೆ. ಹಾಂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬೇಡ ಬೇಡ ಅಂದ್ರೆ ಬೇಡ ಅಷ್ಟೇನೆ.
ಅಲ್ಲ ನೋಡು, ನನಗೆ ಎಷ್ಟು ಹೊಟ್ಟೆ ಉರಿತೈತೆ ನಿಜವಾಗ್ಲೂ. ನೋಡು, ನಾವು ಹೆಂಗೆ ನೋಡ್ಕೊಂಡ್ರು ಈ ಅಮ್ಮ ಹೆಂಗೆ ಮಾಡ್ತಾಳಲ್ಲ ನಮ್ಮ ಮೇಲೆ ಅನ್ಸುತ್ತೆ ನನಗೆ. ಹಂಗೆ ಎಷ್ಟು ಸಿಟ್ಟು ಬತ್ತೈತೆ ಅಂದ್ರೆ ಅಷ್ಟು ಸಿಟ್ಟು ಬತ್ತೈತೆ ರಾಜು. ಅಯ್ಯೋ, ನಾವೇನು ಮಾಡಿದ್ವಪ್ಪ ಅಂತ ಅನ್ಯಾಯನ ಅನ್ಸುತ್ತೆ. ಅಲ್ಲ ಹೆಂಗೆ ಇದು ಮಾಡುತ್ತೆ ನೋಡಿ ನಿಮ್ಮಮ್ಮ, ಹೆಂಗೆ ಹೆಂಗೆ ಮುಂಚ್ಕೊಂಡು ಹೆಂಗೆ ಇದನ್ನ ಮಾಡ್ತೈತೆ. ಥೂ, ಒಳ್ಳೇದಕ್ಕೆ ಕಾಲನೇ ಇಲ್ಲ ಈಗಿನ ಕಾಲದಾಗೆ ಅನ್ನಿಸ್ತೈತೆ ನಿಜವಾಗ್ಲೂ. ಯಾಕಮ್ಮ, ಯಾಕೆ ಸಂಗೀತ, ಯಾಕೆ ರೇಗಾಡ್ತಾ ಇದೀಯಾ?
ಅಮ್ಮಯ್ಯ ಉಂಡಿಲ್ಲಂತೆ, ತಲೆ ಕೆಡಿಸ್ಕೊಬೇಡ. ಉಣ್ಲಿಲ್ಲ ಅಂದರೆ ಅಷ್ಟೇ ಹೋಯ್ತು, ಎಲ್ಲಾನ ಉಂಬ್ಲೇಳು, ಎಷ್ಟು ದಿನ ಉಮ್ದಂಗಿರುತ್ತೆ? ಹಾಂ, ಹೊಟ್ಟೆ ಹಸ್ರೆ ಅವರೆಲ್ಲ ಉಮ್ತಾರೆ, ಉಮ್ಲಿಲ್ಲ ಅಂತ ತಲೆ ಕೆಡಿಸ್ಕೊಂಬ್ತಾ ಇದ್ದಾಳೆ ಅವಳು. ಮನೆಯಾಗಿದ್ಮೇಲೆ ಉಮ್ಲಿಲ್ಲ ಅಂದರೆ ಹೆಂಗೆ ಸರಿಯಾಗುತ್ತೆ ಅಂತ. ಉಮ್ಲಿಲ್ಲ ಅಂದ್ರೆ ಬೇಡ, ನಮ್ಮಿಬ್ರಿಗೆ ಸರಿಯಾಗಿ ಅಡುಗೆ ಮಾಡು, ಸುಮ್ಮನಾಗು, ಜಾಸ್ತಿ ಟೆನ್ಷನ್ ತಗೋಬೇಡ. ಈಗಿನ ಕಾಲದಾಗೆ ಟೆನ್ ಈಗ ಒಳ್ಳೇದು ಮಾಡೋಕೆ, ಈಗ ನೀನು ಒಳ್ಳೇದು ಮಾಡ್ತೀಯ, ಅದಕ್ಕೆ ಕಾಲ ಇಲ್ಲ ಅಂದಮೇಲೆ, ಅದಕ್ಕೆ ಒಳ್ಳೇದಕ್ಕೆ ಬೆಲೆ ಇಲ್ಲ ಅಂದಮೇಲೆ ಅದನ್ನ ಬಿಟ್ಟಾಕ್ಬಿಡ್ಬೇಕು ಅಷ್ಟೇ. ಒಳ್ಳೇದೇ ಮಾಡೋಕೆ ಹೋಗ್ಬಾರ್ದು. ಈಗಿನ ಜನ ಹೆಂಗೆ ಅಂದರೆ ನಿಜವಾಗ್ಲೂ ಅವ್ರು ಚೆನ್ನಾಗಿರೋದು ನೋಡ್ಕೊತಾರೆ ಹೊರ್ತುನು ಬೇರೆಯವ್ರು ಚೆನ್ನಾಗಿರಲಿ ಬಿಡು ಅಂತ ನೋಡಲ್ಲ. ಅಲ್ಲ, ನಮ್ಮ ಅಮ್ಮನೇ ಹಿಂಗೆ ಮಾಡುತ್ತಲ್ಲ, ಬೇರೆಯವ್ರು ಹೆಂಗೆ ಅಮ್ಮ ಅನಿಸುತ್ತೆ ನನಗೆ. ನಮ್ಮಮ್ಮ ಒಂದೇ ಮನೆಗೆ ಇದ್ಕೊಂಡು ಹಿಂಗೆ ಮಾಡ್ತೈತಲ್ಲ, ಏ ಭಾಳ ಇದ್ದಾರೆ.
ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಿರಮ್ಮ. ಉಂಡ್ರೆ ಉಮ್ಲಿ, ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಡು ಸುಮ್ಮನಿರು. ಮನೆಯ ಊಟನು ಜಗಳ ಆಡ್ಕೊಬೇಡ, ಸುಮ್ಮನೆ ಹೆಂಗಾರ ಮಾಡ್ಕೊಂಬಿಡೋಳು. ಉಮ್ಲಿಲ್ಲ ಅಂದರೆ ಹಂಗೆ ಇರಲಿ ಅವಳು, ಯಾಕೆ ಸುಮ್ಮನೆ? ದೇವ್ರಿಗೆ ಗೊತ್ತೈತಿ ಹಾಂ ಯಾರನ್ನೆಲ್ಲಿಕ್ಬೇಕು ಅಂಬೋದು, ಯಾರಿಗೆ ಏನು ಕೊಡ್ಬೇಕು ಅಂತ ಅವ್ನು ಡಿಸೈಡ್ ಮಾಡೋದು ಅವನು. ಇನ್ನನ ಮಗ ಇಲ್ಲಿದ್ದು ಇನ್ನೊಂದಿಷ್ಟು ನೋಡ್ಕೊಂಡು ಒಂದು ತುತ್ತು ಮುದ್ದೆ ಇಕ್ಕಿದ್ರೆ ಇನ್ನನ ಇರಿಯಕ್ಕಾಗ್ತಿರ್ಲಿಲ್ಲ. ಹ್ಞೂ, ಎಲ್ಲ ಇರೋರ್ ಮೇಲೆ ಎಷ್ಟು ಆಸೆ ನೋಡಪ್ಪ. ಅದೇ ಮತ್ತೆ ನನಗೆ ಅದೇ ನೋಡು, ನಮ್ಮ ನಾವು ಹಿಂಗೆ ನೋಡ್ಕೊಂಡ್ರೆ ನಮಗೆ ಕಾಲ ಇಲ್ವಲ್ಲ, ನಿಯತಿ ಕಾಲ ಇಲ್ವಲ್ಲ ಅನ್ನಿಸ್ತೈತೆ ನನಗೆ. ಅಯ್ಯೋ, ನಾವು ಹೆಂಗೆ ನೋಡ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಹೆಂಗಿದ್ರು ಉಣ್ಣತ್ತೆ ತಿನ್ನತ್ತೆ, ವರ್ಷ ವರ್ಷ ಸೀರೆ ಹಬ್ಬಗಳಿಗೆ, ದಸರಾ ಹಬ್ಬದಾಗು ಯುಗಾದಿ ಹಬ್ಬದಾಗು ಎಲ್ಲ ಅಯ್ಯಪ್ಪ ಸೀರೆ ತಗೊಂಬಂದು ಕೊಡ್ತಾವ್. ಹಣೆ ಬರೋಕೆ ಅಂತ ನಮ್ಮ ಅಮ್ಮ ಅಂತ ಒಂದು ಸೀರೆ ತಗೊಂಬಂದು ಕೊಟ್ಟಿಲ್ಲ. ಹ್ಞೂ, ಎಂದೆಂದು ಬಂದು ನೋಡಿಲ್ಲ ಮಾಡಿಲ್ಲ. ಅಲ್ಲ, ಬಂದು ಸಣ್ಣ ಮಗ ಸಣ್ಣ ಮಗ ಸಣ್ಣ ಮಗ ಅಂತ ಹೇಳಿ ಅವನ ಮೇಲೆ ಎಷ್ಟು ಇದು ಮಾಡ್ತೈತಲ್ಲ. ಹಾಂ, ಅಯ್ಯೋ ದೇವ್ರೆ. ಹ್ಞೂ, ಅದಕ್ಕೆ ಉಂಡಿಲ್ಲ. ಹಾಂ, ಅವ್ರ ಮನೆ ಬೀಗ ಹಾಕಿರೋದಕ್ಕೇನೆ ಮನೆಗೆ ಬೀಗ ಹಾಕ್ಯವ್ರಲ್ಲ ಅವರೆಲ್ಲ ಗೃಹ ಪ್ರವೇಶ ಮಾಡ್ಕೊಂಬರು, ಬೀಗ ಹಾಕ್ಯವ್ರಲ್ಲ ಅಂತ ಹೇಳಿ ಅದಕ್ಕೆ ಮುಂಚ್ಕೊಂಡು ಉಂಡಿಲ್ಲ. ಹ್ಞೂ ಗೃಹ ಪ್ರವೇಶ ಮಾಡಿದ್ರೆ ನಾನು ಅಲ್ಲೇ ಇರ್ಬೋದಾಗಿತ್ತೋ ಏನೋ ಅಂತಾಗೆ ಅಂತ ಹ್ಞೂ ಹಂಗೆ ಮಾಡಿರೋದು. ನೋಡ್ಕೊಂಡ್ಮೇಲೆ ನೀವು ಎಷ್ಟಕ್ಕಿರ್ಬೇಕು ಅಷ್ಟಕ್ಕೆ ಇಷ್ಟು ಇರ್ಬೇಕಷ್ಟೇ, ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಹಾಂ ಇದ್ದಾವೇನೆ ಅವರವೆಲ್ಲ ಇದ್ದಾವೇನೆ.
ಅದೇ ಮತ್ತೆ ಇಂಥವೆಲ್ಲ ನೋಡ್ಕೊಂಡ್ಮೇಲೆ ನಾವು ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರ್ಬೇಕು. ಸುಮ್ಮನೆ ನಾವು ನಮ್ಮ ಕೆಲಸ ನೋಡ್ಕೋಬೇಕು, ಬೇರೆಯವ್ರ ಬಗ್ಗೆ ಟೆನ್ಷನ್ ತಗೋಬಾರ್ದು. ನಮ್ಮ ಕೆಲಸ ನೋಡ್ಕೊಂಡು ನಾವು ಉದ್ಧಾರ ಆಗೋದು ನೋಡಬೇಕೇ ಹೊರ್ತುನು ನಾವು ಏನು ಬೇರೆ ಬೇರೆದೆಲ್ಲ ಏನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಒಂದು ದಿವ್ಸಕ್ಕೆ ನಮ್ಮ ಅಮ್ಮ ಒಂದು ಕೆ ಜಿ ಹಣ್ಣು ತಿನ್ಲಿ ಅಂತ ಒಂದು ಹಣ್ಣು ತಗೊಂಬಂದು ಕೊಟ್ಟಿಲ್ಲ, ಅಮ್ಮ ಎಂತ ಬಾಯಿ ತುಂಬ ಮಾತಾಡ್ಸಿಲ್ಲ, ಏನಿಲ್ಲ. ಹ್ಞೂ ಅವಳಿಗೆ ಬೇರೆ ಎಣ್ಣೆ ಇಸ್ಕೊಬರಕ್ಕೆ ಹೋಗಿತ್ತಂತ ತಲೆಗೆ ಹಚ್ಕೊಂಬಕ್ಕೆ ಎಣ್ಣೆನ. ಹಾಂ ಅವಳು ಸುಸ್ಸು ಅವ್ರ ಗಂಡ ಏನೋ ಕೂದಲು ಬರೋ ಅಂಥದ್ದು ಎಣ್ಣೆ ತಯಾರಿಸುತ್ತಂತೆ, ಅದಕ್ಕೆ ಅಲ್ಗೋಗಿ ಎಣ್ಣೆ ಇಸ್ಕೊಬರಕ್ಕೆ ಹೋಗಿತ್ತಂತೆ ನೋಡಪ್ಪ. ಹ್ಞೂ ಎಣ್ಣೆನ ನಮ್ಮ ಸಿಂಧು ಒಂದು ಕೊಡ್ರಿ, ಅವಳಿಗೆ ಕೂದಲಿಲ್ಲ ಅಂತ ಹೇಳಿ ಎಷ್ಟು ಆಸೆ ನೋಡಪ್ಪ. ಹ್ಞೂ ಅಲ್ಲ ಹತ್ರದ ಇರೋರ ಮೇಲೆ ಅಷ್ಟು ಆಸೆ ಇಲ್ಲ ಅನ್ನಿಸ್ತೈತೆ. ಯಾವುದೇ ಆಗಲಿ ಅಷ್ಟೇ ಹತ್ರ ಇದ್ದರೆ ಅದ್ರ ಬೆಲೆ ಗೊತ್ತಾಗಲ್ವಂತೆ ದೂರ ಆದಮೇಲೆ ಅಂತಲ್ವಿ, ಹಿಂಗೆ ಅನ್ನಿಸ್ತೈತೆ ನನಗೆ. ನಮ್ಮದೇ ನೋಡಲ್ವಿ. ಹ್ಞೂ ನಾವು ನಮ್ಮ ತಿಮ್ಮಜ್ಜಿನ ಹೆಂಗೆ ನೋಡ್ಕೊಂಡೆ ನಾನು ಅವಾಗ ಲೋಕ ಹೊಡೆದಾಗ, ಆ ಅಜ್ಜಿ ತಿರ್ಗ ನಮ್ಮನ್ನೇ ಬಿಟ್ಟು ಹೋದ್ಲು. ಹಂಗೆ ಮತ್ತೆ ನೋಡ್ಕೊಂಬರಿಗೆ ಕಾಲ ಇಲ್ಲ ಈಗಿನ ಕಾಲದಾಗ. ನಾನು ಅಜ್ಜಿನ ಹೆಂಗೆ ನೋಡ್ಕೊಂತಿದ್ದೆ ಅವಾಗ ನೀನೇ ನೋಡಿದ್ರಲ್ಲ. ಹ್ಞೂ ನಮ್ಮದೇ ನೋಡಿದ ಮೇಲೆ ನಿಮ್ದಿನ್ನ ಯಾಕಮ್ಮ, ನಾನು ಅವಾಗ ಹಂಗೇನೆ ಹ್ಞೂ ಬಿಡು ಹೋಗ್ಲಿ ಅಂತೇಳಿ ಅಜ್ಜಿನ ಹೆಂಗೆ ನೋಡ್ಕೊಂಡು ಹೆಂಗೆ ನೋಡ್ಕೊಂಡು ಹೆಂಗೆ ಎತ್ತೋದು ಇಳಿಸೋದು ಎಲ್ಲ ಮಾಡಿದೆ. ಎಲ್ಲ ಮಾಡಿ ತಿರ್ಗಿ ಕೊನೆಗೆ ನಮಗೆ ಎಷ್ಟು ಇದು ಮಾಡಿಲ್ಲ ಅಜ್ಜಿ. ಹ್ಞೂ ತಿರ್ಗ ಆಮೇಲೆ ಅವಳಿಗೆ ಗೊತ್ತಾಯ್ತು, ಅದಕ್ಕೇನೆ ಸುಮ್ಕಾಗ್ಲಿಲ್ವೇ. ಆಗ ಹಂಗೆ ಸುಮ್ಮನಿರು, ಹ್ಞೂ ಯಾತು ಮಾತಾಡಕ್ಕೆ ಹೋಗ್ಬೇಡ ನೀನು, ನಿಮ್ಮ ಅತ್ತೆ ಹೆಂಗನ ಮಾಡ್ಕೊಂಬ್ಲೇಳು. ಏನು ಹಂಗೇನೆ ಅಲ್ಲಿಗೆ ಹೋಗೋದು, ಅಲ್ಲೇ ಕುಕ್ಕಮ್ಮದು ಅವ್ರ ಮನೆ ತಾಗೆ. ಅಯ್ಯೋ ನೋಡ್ಬೇಕು ಹಂಗೇನೆ. ಹ್ಞೂ ಅವ್ರಿನ್ನ ಯಾವಾಗ ಬರ್ತಾರೋ ಏನೋ ಮನೆಗೆ, ಏನೋ ಮನೆಗೆ ಇರೋ ಮನೆಗೆ ಹೋಗೋದು ಏನು ಹಂಗೆ ನೋಡ್ಬೇಕು ಅವತ್ತೇನ. ಹ್ಞೂ ಒಂದೊಂದು ಅವತಾರ ಮಾಡುತ್ತೆ ದಿವಸ ದಿವಸ ಒಂದೊಂದು ಅವತಾರ ಮಾಡ್ತೈತೆ. ನನಗೆ ನೋಡೋಕ್ಕಾಗ್ತಿಲ್ಲಮ್ಮ, ಸಿಟ್ಟು ತಡಿಯೋಕ್ಕಾಗ್ತಾ ಇಲ್ಲ ಕಣಮ್ಮ ನನಗೆ. ಹ್ಞೂ ಅವ್ರು ಬರಲಿಲ್ಲ, ಇಲ್ಲಿ ಕಾಪ್ರ ಮಾಡಲಿಲ್ಲ ಹಂಗಂದ್ರೂ ಏನು ಅವ್ರ ಮೇಲೆ ಆಸೆ ಏನು ಬೇಡ. ಹಾಂ ಅಯ್ಯೋ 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 ಎಲ್ಲಿ ಸೀಮೆಗಿಲ್ಲದ ಆಸೆ ಅವ್ರ ಮೇಲೆ ಏನು. ಹ್ಞೂ ನಮ್ಮ ಪಾಪ ನಮ್ಮ ಪಾಪ ಅಂತ. ಈ ಬಿಡತ್ತ ಉಂಬ್ಲಿಲ್ಲ ಅಂದರೆ ನೀವು ಯಾಕೆ ತಲೆ ಕೆಡ್ಸ್ಕೊಂತೀರ? ಉಂಡೆ ಉಮ್ತಾಳೆ ಮತ್ತೆ ಅವಳು ಇನ್ನೆಲ್ಲಿ ಹೋಗ್ತಾಳೆ, ಯಾರ ಮಂತಕ್ಕೂ ಹೋಗಲ್ಲ. ಹಾಂ ಉಂಡೆ ಉಮ್ತಾಳೆ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ಮನೆಗೆ ಬೀಗ ಹಾಕಿರೋದಕ್ಕೆ ಅವ್ರ ಮನೆಗೆ ಎಷ್ಟು ಬಂದು ಜಗಳ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಹ್ಞೂ ಊಟ ಮಾಡಿಲ್ಲ, ಮೂರು ದಿವಸ ಮುಂಚ್ಕೊಂಡವಳೆ. ಹ್ಞೂ ಅದಕ್ಕೆ ನನಗಂತೂ ತುಂಬಾ ಸಿಟ್ಟು ಬಂದ್ಬಿಟ್ಟೈತೆ. ಹ್ಞೂ ಏನು ಮಾಡೋದಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.